ಭಂಡಾರಿ ಅವರೇ, ಜಿಲ್ಲೆಯ ನಾಯಕರು, 3 ಸಲ ಈ ಜಿಲ್ಲೆಯಿಂದ ಮಂತ್ರಿಯಾಗಿ ಉಸ್ತುವಾರಿ ಡಿಸೋಜ ಅವರೇ, ಮಿತ್ರರಾದ ಲೋಬೋರವರೇ, ಶಕುಂತಲೆ, ನೆರೆದಂಥ ಸಮಸ್ತ ಮಾಧ್ಯಮ ಮಿತ್ರರೇ, ಎಂಬುದು ನಮ್ಮ ಜಿಲ್ಲೆಯ ಕಾಂಗ್ರೆಸ್ ಕಾರ್ಯಕರ್ತರ ಒಂದು ಕೂಗು ಇತ್ತು. ಅದಕ್ಕೆ ನಮ್ಮ ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ ಇವತ್ತು ಗ್ರೀನ್ ಸಿಗ್ನಲ್ ಅನ್ನು ಕೊಟ್ಟು ಒಬ್ಬ ಯುವಕನನ್ನು ನಮಗೆ ಕೊಟ್ಟಿದ್ದಾರೆ. ನಮಗೆಲ್ಲರ ಜವಾಬ್ದಾರಿ, ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರ ಜವಾಬ್ದಾರಿಯಾಗಿದೆ. ಈ ಸಲ ಪದ್ಮರಾಜರವರನ್ನು ಗೆಲ್ಲಿಸುವುದು ನಮ್ಮೆಲ್ಲರ ಜವಾಬ್ದಾರಿ. ಆದ್ದರಿಂದ ನಾವೆಲ್ಲ ಕಾಂಗ್ರೆಸ್ ಕಾರ್ಯಕರ್ತರು ರಾತ್ರಿ ಹಗಲು ದುಡಿದು ಇವತ್ತು ಕಾಂಗ್ರೆಸ್ ಪಕ್ಷದ ಲೋಕಸಭಾ ಸದಸ್ಯ ಈ ಜಿಲ್ಲೆಯಲ್ಲಿ ಆರಿಸಿ ಬರುವ ಹಾಗೆ ನಾವು ಶ್ರಮವನ್ನು ವಹಿಸ್ತೇವೆ, ಹೋರಾಟ ಮಾಡ್ತೇವೆ, ಅವನು ಗೆಲ್ಲಿಸಿ ತರುವಂಥ ಎಲ್ಲ ಪ್ರಯತ್ನವನ್ನು ನಾವು ಮಾಡ್ತೇವೆ. ಅದಕ್ಕೆ ಮಾಧ್ಯಮ ಮಿತ್ರರ ಸಹಕಾರವನ್ನು ಯಾಚಿಸಿ, ಯಾಕೆಂದರೆ ಸತ್ಯವನ್ನು ಮಾಧ್ಯಮ ಮಿತ್ರರು ಜನರಿಗೆ ತಿಳಿಸುವಂಥ ಕೆಲಸ ಮಾಡಬೇಕೆಂಬ ಕಳಕಳಿಯ ವಿನಂತಿಯನ್ನು ಮಾಡಿ. ಯಾಕೆಂದರೆ ಇವತ್ತು ಬೇರೆ ಬೇರೆ ರೀತಿಯಲ್ಲಿ ಪ್ರಚಾರ ಮಾಡ್ತಾರೆ, ಆದರೆ ಇವತ್ತು ಪದ್ಮರಾಜರಿಗೆ ಸಾಟಿಯಾದಂಥ ಕ್ಯಾಂಡಿಡೇಟ್ ಈ ಜಿಲ್ಲೆಯಲ್ಲಿ ಯಾರು ಇಲ್ಲ ಎಂಬುದನ್ನು ಅಭಿಮಾನಪೂರ್ವಕವಾಗಿ ನಾನು ಹೇಳಲಿಕ್ಕೆ ಇಚ್ಛಿಸ್ತೇನೆ. ಆದ್ದರಿಂದ ಮಾಧ್ಯಮ ಮಿತ್ರರ ಸಹಕಾರ ಕೂಡ ಬಹಳ ಅವಶ್ಯ ಎಂಬುದನ್ನು ವ್ಯಕ್ತಪಡಿಸಿ ನಾವೆಲ್ಲ ಕಾರ್ಯಕರ್ತರು ಒಗ್ಗಟ್ಟಾಗಿ ಹೋರಾಟ ಮಾಡಿ ಗೆಲ್ಲಿಸುವಂಥ ಕೆಲಸ ಮಾಡ್ತೇವೆ.
ಧನ್ಯವಾದಗಳು.
ಈಗ ಈ ಗೆಲ್ತೇವೆ ಅಂತ ಹೇಳ್ತಾ ಇದ್ದಾರೆ.
ಅವ್ರು ಮಾಡ್ತಾರೆ ನಾಳೆ.
ಅದನ್ನು ನಳಿನ್ ಕುಮಾರ್ ಆದಿಯಾಗಿ ಎಲ್ಲರೂ ನಿನ್ನೆ ಕೂಡ ಹೇಳಿದ್ದಾರೆ. ಮತ್ತೆ ನಮ್ಮ ದಕ್ಷಿಣದಲ್ಲಿ ಕೂಡ ವೇದವ್ಯಾಸ್ ಕಾಮತ್ ಹೇಳಿದ್ದಾರೆ, 45,000 ಲೀಡ್ ತೆಗೆಸಿಕೊಡ್ತೇವೆ ಅಂತ ಹೇಳಿದ್ದಾರೆ. ಇದಕ್ಕೆಲ್ಲ ಏನ್ ಹೇಳ್ತೀರಿ?
ನಾವು ಎಷ್ಟು ಲಕ್ಷಕ್ಕೆ ಗೆಲ್ತೇವೆ, ಎಷ್ಟಕ್ಕೆ ಗೆಲ್ತೇವೆ ಅನ್ನೋದನ್ನ ನಾವು ಹೇಳಲಿಕ್ಕೆ ಬಯಸುವುದಿಲ್ಲ. ಮತ್ತೆ ಅವರು 3 ಲಕ್ಷಕ್ಕೆ ಗೆಲ್ತೇನೆ ಅಂತ ಹೇಳಿರ್ಬೋದು. ಅವರು ಮನೆ ಒಂದು 3 ಬಾಗಿಲು ಆಗಿದೆ ಅವ್ರದ್ದು ಈಗಾಗಲೇ. ಇನ್ನು ಎಷ್ಟಕ್ಕೆ ಗೆಲ್ತಾರೆ ಅಂತ ಅವರು ಲೆಕ್ಕ ಹಾಕಲಿ. ನಾವು ಮಾತ್ರ ಈ ಚುನಾವಣೆಯನ್ನ ಸುಮಾರು 50,000 ರಿಂದ 70,000ದ ಅಂತರದಲ್ಲಿ ಈ ಚುನಾವಣೆಯನ್ನು ನಾವು ಗೆಲ್ತೇವೆ. ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಪದ್ಮರಾಜರವರು 50,000 ರಿಂದ 70,000ದ ಅಂತರದಲ್ಲಿ ನಾವು ಈ ಚುನಾವಣೆಯನ್ನ ಗೆಲ್ತೇವೆ.
Thank you.
National level India ಒಕ್ಕೂಟ ಮಾಡ್ಕೊಂಡು ಚುನಾವಣೆ ಎದುರಿಸ್ತಾ ಇದ್ದೀರಿ. ಜಿಲ್ಲೆಯಲ್ಲೂ ಅದು ಒಕ್ಕೂಟ ಉಂಟು?
ಇಂಡಿಯಾ ಒಕ್ಕೂಟ.
ನೀವು ಬೇರೆ ಪಕ್ಷದ
ಇದೆ. ಇದೆ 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 ಇದೆ. ನಮ್ಮ ಇಂಡಿಯಾ ಒಕ್ಕೂಟದಲ್ಲಿ
ತಗೊಂಡಿಲ್ಲ ಅಂತ ಒಂದು
ಇಲ್ಲ, ಈ ಜಿಲ್ಲೆ ಮಟ್ಟಿಗೆ ಇಂಡಿಯನ್ ಒಕ್ಕೂಟದ ಎಲ್ಲರೂ ಕೂಡ ನಮಗೆ ಬೆಂಬಲಿಸ್ತಾರೆ.
ನಮ್ಮೊಂದಿಗಿದ್ದಾರೆ.
ಈ ಜಿಲ್ಲೆಯ ಮಟ್ಟಿಗೆ.
ಎಲ್ಲರೂ ನಿಮ್ಮ ಹತ್ರ ಇರೋದು.
ಅಲ್ಲಲ್ಲ, ಇಂಡಿಯಾ ಯಾವ ಪಕ್ಷ ಇಂಡಿಯಾ ಒಕ್ಕೂಟದಲ್ಲಿದ್ದಾರೆ ಅವರು, ಸಣ್ಣ ಪುಟ್ಟ ಪಕ್ಷಗಳು ನಮ್ಮ ಯಾವ ಜಿಲ್ಲೆಯಲ್ಲಿದೆ ಆ ಎಲ್ಲರೂ ನಮ್ಮ ಬೆಂಬಲ ಇದೆ ಅವರು. ಇಷ್ಟೇ.
ನೀವು ಸಂಪರ್ಕಿಸಿಲ್ಲ?
ಸಂಪರ್ಕಿಸ್ತೇವೆ ನಾವು. ಚುನಾವಣೆ ಶುರು ಆಗ್ತದಲ್ಲ, ಎಲ್ಲ ನಾವು ಅವರ ಸಂಪರ್ಕದಲ್ಲಿ, ಅವರು ನಮ್ಮ ಇಲ್ಲಿ ರಾಜಕೀಯ ವ್ಯವಸ್ಥೆಯಲ್ಲಿ ನಾವು ಎಲ್ಲರೂ ಜಾತ್ಯತೀತ ನಿಲುವಿಲ್ಲ ಅಂತ ಎಲ್ಲರೂ ಕೂಡ ಒಂದಾಗೆ ನಮ್ಮ ಕರ್ತವ್ಯ ಕೆಲಸವನ್ನು ಇಲ್ಲಿವರೆಗೆ ಮಾಡಿದ್ದೇವೆ. ಎಲ್ಲ ರೀತಿಯಲ್ಲಿ ನಾವು ಒಟ್ಟಿಗೆ ಇದ್ದುಕೊಂಡು ಮಾಡಿದ್ದೇವೆ ಅನೇಕ ಸಮಸ್ಯೆಗಳು.
ಧನ್ಯವಾದಗಳು.